ಅಂತೇಳಿ ನಾನು ಈ ಹಗರಿಬೊಮ್ಮನಹಳ್ಳಿ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ಗೆಸ್ಟ್ ಲೆಕ್ಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ಮೊದಲು ಈ ಶಿಬಿರದ ಬಗ್ಗೆ, Ananda yoga pranayama ಶಿಬಿರದ ಬಗ್ಗೆ ತಿಳಿಸಿದ್ದು ನಮ್ಮ ಅಕ್ಕ. ಅವರು ನಿಮಗೆ ಆ್ಯಂಗ್ಸೈಟಿ ಕಡಿಮೆ ಆಗುತ್ತೆ, ಬಿ ಪಿ ಶುಗರ್ ಎಲ್ಲ ಕಡಿಮೆ ಆಗುತ್ತೆ, ಏನು ವಗೇರ ವಗೇರ ಅಂತ ಎಲ್ಲ ನಾವೇನು ಸುಮ್ಮ ಸುಮ್ಮನೆ ಭಾಸವಾಗಿ ಅಥವಾ ಕಲ್ಪನಾ ಲೋಕದಲ್ಲಿ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳ್ತಾರೆ. ಅದನ್ನೇ ಅವರು ಸ್ವಲ್ಪ ಹೇಳಿದರು, ನೀನೇನು ಕೇಳೋಕೆ ಹೋಗ್ಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗು, ಅದ್ರ ಅನುಭವ ಪಡ್ಕೊ ಅಂತ ಅಷ್ಟೇ ಹೇಳಿದರು. ನಾನು ಹೊಸ್ದಾಗಿ ಬರೀ ಮದುವೆ ಆಗಿತ್ತು, ನನಗೆ ಅದು ಹಿಂಗೆ ಅಂದರೆ ಸುಮ್ಮ ಸುಮ್ಮನೆ ಎಲ್ಲದೂ ನನ್ನದೇ, ಎಲ್ಲದೂ ನನ್ನ ಮೇಲೆ ಬಿದ್ದಿದೆ ಅಂತಕ್ಕಂಥ ಭಾರ ಹೊತ್ಕೊಂಡಿದ್ದೀನೇನಪ್ಪ ಅನ್ನೋ ಲೆವೆಲಿಗೆ ಇರ್ತಿದ್ದೆ ನಾನು. ಆ ಒಂದು ಟೆನ್ಷನ್ನು, ಒತ್ತಡ ಸುಮ್ಮ ಸುಮ್ಮನೆ ತೊಗೊಳೋದು, ಅದೇನೋ ನೋಡಿದ ತಕ್ಷಣ ಇದೇನೋ ನನ್ನ ಮೇಲೆ ಬಂದ್ಬಿಡುತ್ತೇನೋ ಅಂತಕ್ಕಂಥ ಭಾವನೆ, ಅದು ಪ್ರ ಒಬ್ಬೊಬ್ಬರ ವ್ಯಕ್ತಿತ್ವದಲ್ಲಿ ಆ ಥರ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಹಂಗೆ ಅಂದ್ಕೊಂಡು ಪ್ರತಿಯೊಂದು ವಿಷಯದಲ್ಲೂ ಕೂಡ ಯಾರಿಗೋ ಆಯಿತು ಅಂದರೆ ಇದು ನನಗೂ ಆಗುತ್ತೇನೋ, ಹಿಂಗೆ ಇರ್ಬೋದೇನೋ, ಬರೀ ಕಲ್ಪನಾ ಲೋಕದಲ್ಲೇ ಒತ್ತಡಗಳನ್ನ ತೊಗೊಂಡು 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 ಯಾ ಸಣ್ಣ ಹುಡುಗರು ನಕ್ಕರು ಕೂಡ, ಸಿಟ್ಟು ಮಾಡಿದ್ರು ಕೂಡ, ಸ್ವಲ್ಪ ಕೇಕೆ ಹೊಡೆದ್ರು ಕೂಡ ನಾನೇನು ಮಾಡ್ಬಿಡುತ್ತೆ, ಸಿಟ್ಟು ಮಾಡ್ತಾಯಿದ್ದೆ. ಈ ವಯಸ್ಸಿಗೆ ಇಷ್ಟು ಸಿಟ್ಟು ಒಳ್ಳೇದಲ್ತಮ್ಮ ಅಂತ ನಮ್ಮ ಅಪ್ಪಾಜಿ ಅಮ್ಮ ಎಲ್ಲರೂ ಹೇಳ್ತಿದ್ರು. ಆದರೂ ಆ ಒತ್ತಡ ತೊಗೊಂಡು ತೊಗೊಂಡು ಸಾಕಾಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಅಕ್ಕ ಹೇಳಿದರು, ಹೋಗಿ ಒಂದು ಸರಿ ಅನುಭವ ಪಟ್ಕೊ ಅಂತೇಳಿ. ಇಲ್ಲಿ ವಾಲಂಟಿಯರ್ ಆಗಿ ನಮ್ಮ ಅಕ್ಕ ಬ ಸುಮಾರು ಸರಿ ಬಂದಿದ್ದಾರೆ. ಲಾಸ್ಟ್ ಬ್ಯಾಚಲ್ಲಿ ಕೂಡ ನಾನು ತೊಗೋಬೇಕಿತ್ತು, ಕಾರಣಾಂತರಗಳಿಂದ ಒಂದು ದಿನ ಲೇಟಾಗಿ ಬಂದೆ. ಫಸ್ಟ್ ಸಮಯ ಪ್ರಜ್ಞೆ ಅನ್ನೋದನ್ನು ಮೂಡಿಸಿದ್ರು ಗುರೂಜಿ. ಆ ಒಂದು ಎರಡು ಒಂದು ನಿಮಿಷ ಎರಡು ನಿಮಿಷ ಲೇಟಾಗಿ ಬಂದಿದ್ದಕ್ಕೆ ನಾವು ಕ್ಷಮೆ ಕೇಳಿ ಆ ಸ್ ಆ ಒಂದು ಸಭಿಕರಲ್ಲಿ ಅಲ್ಲಿ ಬಂದಿರತಕ್ಕಂಥ ಏನು ಅಭ್ಯರ್ಥಿಗಳಿದ್ದಾರೆ ಅವ್ರ ಮುಂದೆ ಕ್ಷಮೆ ಕೇಳಿದಾಗ ಅದು ನಮ್ಮ ರಕ್ತಗತವಾಗಿ ಅದನ್ನು ಕೇಳಬೇಕೇನೋ ಅನ್ನೋ ಭಾವನೆ ಬಂತು ನಮಗೆ. ಇಲ್ಲಿ ಸಂಕಲ್ಪ ಮಾಡ್ತೀವಲ್ಲ, ಸಂಕಲ್ಪ ಮಾಡೋದು ಬಿಟ್ಕೊಂಡು ನಾವು ಏನಾದರೂ ಆ ಒಂದು ಆಹಾರ ಪದ್ಧತಿನ ರೂಢಿ ಮಾಡಿಕೊಂಡ್ರೆ ಅಷ್ಟು ಅದು ಸಮಂಜಸ ಅನಿಸೋದು ಇಲ್ಲ, ನಮ್ಮ ಅದು ಅನ್ನ ತೃಪ್ತಿ ಕೊಡೋದೇ ಇಲ್ಲ. ಆ ಸಂಕಲ್ಪದ ಶಕ್ತಿ ಹೆಂಗಿದೆ ಅಂತ ಹೇಳ್ತೀನಿ. ನನಗೆ ಸಂಕಲ್ಪ ಮಾಡಿದ್ವಿ, ನಾನು ನಮ್ಮಮ್ಮ ಇಬ್ಬರೂ ಕರ್ಕೊಂಬಂದ್ವಿ. ಅಮ್ಮನಿಗೆ ಹೆಚ್ಚಾಗಿ ನಡೆಯೋಕ್ಕಾಗಲ್ಲ, ಬಂದು ಸಂಕಲ್ಪ ಮಾಡಿದ್ವಿ. ಒಂದು ದಿನ ಕಡಿದ್ವಿ, ಎರಡು ದಿನ ನೋಡಿದ್ವಿ, ಎರಡು ದಿನವೂ ಅದೇ ಫುಡ್ಡನ್ನು ಫಾಲೋ ಮಾಡಿದ್ವಿ. ಮಾಡಿದ ಮೇಲೆ ನಾವು ಒಂದು ತಪ್ಪು ಮಾಡಿದ್ವಿ. ನಮ್ಮ ಮ ವೈಯಕ್ತಿಕವಾಗಿ ಯಾವುದೋ ಒಂದು ಗ ನಮ್ಮ ಮನೆಯಲ್ಲಿ ಆಗಿರ್ತಕ್ಕಂಥ ಜಗಳನೋ ಅಥವಾ ಯಾವುದೋ ಒಂದು ಕಾರಣದಿಂದ ನಾವೇನು ಮಾಡಿದ್ವಿ, ಆ ಕ್ಲಾಸನ್ನು ಬಿಟ್ಟೆ. ಆ ಕ್ಲಾಸನ್ನು ತಪ್ಪಿಸ್ಕೊಂಡು ಒಂದು ದಿನ ಮೇ ಲೇಟಾಗಿ ಬಂದೆ, ಅದು ಪ್ರಾಣಾಯಾಮ ಮಾಡಿದೆ. ಆಮೇಲೆ ಗುರೂಜಿ ಅಟೆಂಡೆನ್ಸ್ ತೊಗೊಂಡ್ರು. ಜೈ ಗುರುದೇವ್ ಅನ್ಬೇಕು, ಕೈ ಎತ್ತಲಿಕ್ಕೆ ನನ್ನ ನೈತಿಕತೆ ಒಪ್ತಾ ಇಲ್ಲ ರೀ ಮನಸ್ಸು. ಸುಮ್ಮನೆ ಹೇಳ್ತಿಲ್ಲ ನಾನು, ಕೈ ಎತ್ತಿ ಜೈ ಗುರುದೇವ್ ಅನ್ಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ. ಅಷ್ಟು ಮಟ್ಟಿಗೆ ಆ ಒಂದು ಸಂಕಲ್ಪದ ಪವರ್ ಅಂತ ಅನಿಸುತ್ತೆ ನನಗೆ. ಅದು ಗುರುಗಳ ಮುಂದೆ ಮಾಡಿದರೆ ಮಾತ್ರನೇ ಸಂಗ ಅದು ಅಷ್ಟು ಆ ಶಕ್ತಿ ಬರುತ್ತೆ ಅದಕ್ಕೆ. ಅದಕ್ಕೆ ಆ ಸಂಕಲ್ಪ ಯಾಕೆ ಮಾಡಬೇಕು, ಹೆಂಗಿರಬೇಕು ಅನ್ನೋದನ್ನು ಅದು ಹೇಳುತ್ತೆ. ಅದನ್ನು ಆಲ್ರೆಡಿ ಮಾಡಿದ್ದೆ ಕೂಡ. ಇದಕ್ಕಿಂತ ಮುಂಚೆ ನಾನು ರೇಖಿ ಹೀಲಿಂಗ್ ಅಂತ ಇರುತ್ತೆ, ಆ ಹೀಲಿಂಗಲ್ಲಿ ನಾನು ಕಲ್ತಿದ್ದೀನಿ. ಒಂದು ಮೂರು ಸ್ಟೇಜಲ್ಲಿ ಕಲ್ತಿದ್ದೀನಿ ನಾನು. ಅದರಲ್ಲಿ ಯಾವುದೇ ರೀತಿ ಮೈ ದಣಿತಕ್ಕಂಥ ಈ ಪ್ರಾಣಾಯಾಮ ಇವು ಯಾವುಗಳನ್ನು ಮಾಡಿಸೋದಿಲ್ಲ. ಜಸ್ಟ್ ನೀವು ಟಯರ್ಡ್ ಆಗಬೇಕು, ವಾಕ್ ಮಾಡಿ. ಆದರೆ ಪ್ರಾಣಾಯಾಮಗಳನ್ನ ಮಾಡಿದ ಮೇಲೆ ನಿಮ್ಮ ದೇಹ ದಣಿಯುತ್ತೆ. ಆವಾಗ ನೀವು ನಿಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಬೇಕು. ಅದ್ರ ಮೂಲಕ ನೀವೇನು ಮಾಡ್ಬೋದು, ನಿಮ್ಮನ್ನು ನೀವು ಮರಿಬಹುದು. ಅದ್ರ ಜೊತೆ ನಿಮ್ಮ ಎಲ್ಲ ಭಾವನೆಗಳನ್ನ ದೂರ ಮಾಡ್ಕೋಬೋದು, ಒತ್ತಡಗಳನ್ನ ದೂರ ಮಾಡ್ಕೋಬೋದು, ನೀವು ಅಂದ್ಕೊಂಡಿರ್ತಕ್ಕಂಥನ್ನ ಸಾಧನೆ ಮಾಡ್ಬೋದು, ಸಾಧಿಸ್ಬೋದು ಅಂತಕ್ಕಂಥದ್ದನ್ನು ಬಸವರಾಜ್ ಗುರೂಜಿ ಅಂತೇಳಿ ಗಂಗಾವತಿನಲ್ಲಿ ಇರ್ತಾರೆ, ಅವ್ರ ಕಡೆಯಿಂದ ಕಲಿತೆ.
ಅದನ್ನು ಕೂಡ ಮೂರು ಸ್ಟೇಜ್ಗಳಲ್ಲಿ ಕಲಿತು ನಾನು ಕಂಟಿನ್ಯೂ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಬಿಟ್ಬಿಟ್ಟೆ. ಅದಾದಮೇಲೆ ಈ ಮಂಜುನಾಥ್ ಗುರುಜಿ ಅವ್ರ ಕಡೆಯಿಂದ ಕಲಿಬೇಕಂತ ಅನಿವಾರ್ಯತೆ ಜೊತೆಗೆ ಒಂದು ಅದೃಷ್ಟ, ಒಂದು ಆ ಒಂದು ಸದ್ವಿನಿಯೋಗ ಮಾಡ್ತಕ್ಕಂಥ ಸಮಯ ನನಗೆ ಒದಗಿ ಬಂತು. ಅದರಲ್ಲಿ ಒಂದು ತಪ್ಪು ಮಾಡಿದ್ದಕ್ಕೆ ನಾನು ಮತ್ತೆ ಎರಡು ತಿಂಗಳುಗಳ ಕಾಲ ಕಾಯ್ ಕಳೆ ಕಾಯಬೇಕಾಯ್ತು. ಅದಾದಮೇಲೆ ಮತ್ತೆ ಒಂದು ಒಳ್ಳೆಯ ಅವಕಾಶವಾಗಿ ಸಿಕ್ತು ನನಗೆ. ಆ ಮಂಜುನಾಥ್ ಗುರೂಜಿ ಬಂದಿದ್ದು ಬಿರಾದರ್ ಸರ್ ಹೇಳಿದರು ನನಗೆ, ಜೊತೆಗೆ ನಮ್ಮ ಅಕ್ಕ ಕೂಡ ಇನ್ಫಾರ್ಮ್ ಮಾಡಿದರು. ಇದ್ರ ಜೊತೆ ನಾನು ನನಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮಮ್ಮನ ಕರ್ಕೊಂಬಂದೆ ನಾನು. ನಮ್ಮಮ್ಮನಿಗೆ ಸ್ವಲ್ಪ ಬಿ ಪಿ ಹೆಚ್ಚಾಗಿರ್ತಿತ್ತು, ಶುಗರು ಇತ್ತು. ಇವತ್ತು ನಿನ್ನೆ ಹೋಗಿ ಚೆಕ್ ಮಾಡಿಸಿದಾಗ ಅದು ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ತೋರಿಸ್ತಾ ಇತ್ತು, ಒನ್ ಫಾರ್ಟಿ ಫೈವ್ ತೋರಿಸ್ತಾ ಇದೆ ಒಂದು. ಎರಡನೇದು ಅವ್ರಿಗೆ ಬಿ ಪಿ ನಾರ್ಮಲ್ ಇದೆ, ನನ್ನ ಬಿ ಪಿನೂ ನಾರ್ಮಲ್ ಇದೆ. ನನಗೆ ಯಾವುದೇ ಬಿ ಪಿ ಇರಲಿಲ್ಲ, ಬಟ್ ಒತ್ತಡಕ್ಕೆ ಬಿ ಪಿ ಬಂದಿತ್ತು, ಸೊ ಅದು ನಾರ್ಮಲ್ ಆಗಿದೆ. ಜೊತೆಗೆ ನಮ್ಮಮ್ಮ ರಾತ್ರಿ ಮಲಗುವಾಗ ಪ್ರತಿಯೊಬ್ಬರು ಗೊತ್ತಿರುತ್ತೆ, ಒತ್ತಡದಲ್ಲಿದ್ದಂಥವ್ರು ವಯಸ್ಸಾದಂಥವ್ರು ಗೊರಕೆ ಬರ್ತವೆ. ನಮ್ಮಮ್ಮ ಇಲ್ಲಿ ಬಂದ ಮೇಲೆ ಒಂದು ನಾಲ್ಕೈದು ದಿನದ ಆದಮೇಲೆ, ನಾನು ಮೂರು ದಿನ ನಾಲ್ಕು ದಿನ ಅಷ್ಟೇ, ರಾ ಫುಡ್ಡಲ್ಲಿ ಯಾವುದು ಒಂದು ವೇರಿಯೇಷನ್ ಕೂಡ ನಾವು ಮಾಡಿಲ್ಲ, ಟೀ ಕುಡ್ದಿಲ್ಲ, ಇನ್ನೊಂದು ಅಭ್ಯಾಸ ಯಾವಾಗಲೂ ಇಲ್ಲ ನಮ್ಮ ಹತ್ರ. ಆದರೆ ಅವ್ರು ರಾ ಫುಡ್ ತಿಂದ ಮೇಲೆ ನಾಲ್ಕೈದು ದಿನದ ಆದಮೇಲೆ ಅವ್ರ ಗೊರಕೆ ಕಡಿಮೆ ಆಯಿತು, ಆಯಾಸ ಕಡಿಮೆ ಆಯಿತು. ನಿರಂತರ ಈಗ ವಾಕ್ ಮಾಡ್ತಾರೆ, ಈಸಿಯಾಗಿ ವಾಕ್ ಮಾಡ್ತಾರೆ. ಇಲ್ಲಿ ಕೆಲವೊಂದು ತಪ್ಪುಗಳು ಮಾಡಿದಾಗ ಎಷ್ಟು ತಮಗೆ ತಾವು ಒತ್ತಡ ತೊಗೊಂಡಿದ್ದಾರೆ ಅಂದರೆ, ನಾನು ಏನೊಂದು ತಪ್ಪು ಮಾಡಿಬಿಟ್ರೆ ಹೆಂಗೇನಪ್ಪ ಹೆಂಗೇನಪ್ಪ ಭಯ ಕಾಡ್ತಾ ಇರುತ್ತೆ. ಗುರುಗಳ ಮುಂದೆ ಎಲ್ಲರೂ ಶಿಷ್ಯ ಅಂದ್ರೆ ಮಕ್ಕಳು ತಾನೇ ಹಂಗೆ ಹೇಳ್ತಾಯಿದ್ರು. ಅವ್ರು ನಮಗೆ ಒಂದು ದೀಕ್ಷೆ ಕೊಟ್ರಲ್ವಾ, ತಂದೆ ಆಗಿರ್ತೀನಿ ತಾಯಿ ಆಗಿರ್ತೀನಿ ಅಂತೇಳಿ. ಆ ಒಂದು ಧ್ಯಾನ ಪ್ರಾಣಾಯಾಮಗಳನ್ನ ಸ್ವಲ್ಪ ಆಲೋಚನೆ ಮಾಡಿದಾಗ ಫಸ್ಟ್ ನನಗೆ ಇಲ್ಲಿ ಸಂಕಲ್ಪದ ಶಕ್ತಿ ಅರ್ಥ ಆಯಿತು. ಅದಾದ ನಂತರ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ದೇಹ ಹೆಂಗೆ ದಣಿಯುತ್ತೆ ಅಂದರೆ, ನಾವು ಎಷ್ಟು ಕೆಲಸ ಮಾಡ್ತೀವೋ ಅದ್ರ ಹತ್ತು ಪಟ್ಟು ದೇಹ ದಣಿಯುತ್ತೆ, ಅದನ್ನು ಕರೆಕ್ಟಾಗಿ ಮಾಡಿದರೆ ಮಾತ್ರ. ಅದಾದ ನಂತರ ಬ್ರಹ್ಮೋಪದೇಶ ಮಾಡಿದಾಗ ತೇಜಸ್ವಿನಿ ಅವ್ರು ಹೇಳ್ತಾಯಿದ್ರು, ಭಜನೆ ಮಾಡ್ತಾ ಆ ದೇವ್ರುಗಳನ್ನ ಕಣ್ಣಾರೆ ಕಂಡ್ವಿ ಅಂತೇಳಿ. ಪ್ರತಿಯೊಂದು ಸತ್ಯ, ಅಕ್ಷರಶಃ ಸತ್ಯ ಅದು. ನಾನು ಅವ್ರು ಯಾವ ಯಾವ ಬಳ್ಳಾರಿ ಅಂದ ತಕ್ಷಣ ಬಳ್ಳಾರಿ ಟೆಂಪಲ್ಗೆ ಹೋಗಿ ಬಂದಿದ್ದಾಯಿತು, ಸವದತ್ತಿ ಅಂದರೆ ಸವದತ್ತಿ ಎಲ್ಲಮ್ಮನ ದರ್ಶನ ಕಣ್ಣಿಗೆ ಕಾಣ್ತು. ನನಗೆ ಗೊತ್ತಿಲ್ಲದೇ ನನ್ನ ಕಣ್ಣಲ್ಲಿ ಸುಮಾರು ನಾಲ್ಕು ಸರಿ ಕಣ್ಣೀರು ಬಂತು. ನಾನು ಇದ್ದ ಜಾಗ ಬಿಟ್ಟು ಸುಮ್ಮನೆ ಬ ಡಂಬಾಚಾರವಾಗಿ ಏನೋ ಡ್ಯಾನ್ಸ್ ಮಾಡಬೇಕು, ಗುರೂಜಿ ಹೇಳಿದ ತಕ್ಷಣ ಅದನ್ನ ಫಾಲೋ ಮಾಡಬೇಕು, ನನ್ನಲ್ಲೂ ಒಂದು ಸ್ವಲ್ಪ ಈಗೋ ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೆ ಇರಲೇಬೇಕು. ಗುರೂಜಿ ಹೇಳಿದರು ಹಿಂಗೆ ಅನಿಸುತ್ತೆ ನಿಮಗೆ, ಆದರೆ ನೀವು ಯಾರೂ ಹೇಳಲ್ಲ ಅಂತ. ಆ ಸೂಕ್ತ ಮನಸ್ಸನ್ನು ಅರ್ಥ ಮಾಡ್ಕೊಂಡಂಥ ವ್ಯಕ್ತಿ ಮಾತ್ರ ಅದನ್ನ ಹೇಳಲಿಕ್ಕೆ ಚಾನ್ಸಸ್ ಇರೋದು. ನಮಗೆ ಅದಾಗುತ್ತೆ. ನಿನ್ನೆ ಮೊನ್ನೆ ಕೇಳಿದರು, ನಿಮಗೆ ಹಿಂಗೆ ಅನಿಸ್ತಾ ಇದೆ, ಯಾವಾಗ ಊಟ ಮಾಡಿಬಿಡ್ಲಿ ಅಂತ ಅನಿಸ್ತಾ ಇದೆ, ಯಾರು ಹೇಳೋಕ್ಕೆ ರೆಡಿ ಇಲ್ಲ ನೀವು ಅಂತಂದರು. ಈಗಲೂ ಗುರೂಜಿ ನಮ್ಮನ್ನು ಹಿಂಗೆ ಕಣ್ಣೆ ಕಣ್ಣಿಂದ ನೋಡ್ತಾ ಇದ್ದಾರೆ ಅಂದರೆ ಆ ಕಣ್ಣುಗಳೇನೋ ಹೇಳುತ್ತೆ ನಮಗೆ, ಎದ್ದು ಬನ್ನಿ, ಎದ್ದೇಳಿ ಎದ್ದೇಳಿ ಅಂತ ನಮ್ಮ ಸೂಕ್ತ ಮನಸ್ಸನ್ನು ಬಡ್ದು ಎದ್ದೇಳಿಸ್ತಾ ಇದ್ದಾರೆ. ಆದರೆ ನಾವು ಎದ್ದೇಳೋಕ್ಕೆ ರೆಡಿ ಇಲ್ಲ.
ನಾನು ಯೋಚನೆ ಮಾಡಿದೆ ಮಾಡಿದೆ ನನ್ನ ಕಡೆ ನೋಡ್ತಾರೆ ನಾವು ಗುರೂಜಿ ಅಂತ. ಎರಡು ಸರಿ ನೋಡಿದರು. ಆ ನೋಟದಲ್ಲಿ ನಮ್ಮ ಕರೆ ಇತ್ತು. ನಾವು ಇಲ್ಲೇನೇ ಸುಳ್ಳು ಹೇಳಿದ್ರು ಕೂಡ, ನಾವು ಒಂದಿನ ಚ ಟೀ ಬಿಟ್ಟಿದ್ದೀವಿ, ಒಂದಿನ ಅದನ್ನು ಬಿಟ್ಟಿದ್ದೀವಿ, ನಾವು ಒಂದಿನ ಊಟನೇ ಬಿಟ್ಟುಬಿಟ್ಟಿದ್ದೀವಿ, ನಾವು ಏನೇ ಸುಳ್ಳು ಹೇಳಿದ್ರು ಕೂಡ ಗುರೂಜಿ ತಮ್ಮ ಮನಸ್ಸಲ್ಲೇ ಗೊತ್ತಾಗುತ್ತೆ. ಇದು ನನಗೆ ನನಗೆ ಆ ಆಧ್ಯಾತ್ಮದ ಬಗ್ಗೆ, ಸ್ಪಿರಿಚುವಲ್ ಬಗ್ಗೆ ರೇಖಿ ಹೀಲಿಂಗ್ ಕಲಿಸಿರ್ತಕ್ಕಂಥ ಗುರೂಜಿ, ಹಾಗೆ ಪ್ರಾಣಾಯಾಮ ಆನಂದ ಗುರೂಜಿ, ಇವರು ಕೂಡ ಮಂಜುನಾಥ್ ಗುರೂಜಿ, ಇವರೆಲ್ಲರ ಮುಖದಲ್ಲೂ ಕೂಡ ನನಗೆ ಗೊತ್ತಾಗುತ್ತೆ. ನನಗೆ ಗೊತ್ತಾಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಭಾವನೆಗಳು ಕೂಡ ಅವ್ರಿಗೆ ಗೊತ್ತಾಗುತ್ತೆ ಅನ್ನೋದಂತೂ ಸತ್ಯ. ಇದು ನನಗೆ ಗೊತ್ತಿದೆ. ಹಾಗಾಗಿ ನನಗೆ ಏನು ಹೇಳಬೇಕು ಬಿಡಬೇಕು ಅಂತಲೂ ಗೊತ್ತಾಗಲ್ಲ. ಕೆಲವೊಂದು ಟೈಮ್ ಇದು ನಾನು ಹೇಳ್ಬಿಟ್ರೆ ತಪ್ಪು ಹೇಳ್ಬಿಡ್ತೀನೇನೋ ಅಥವಾ ಸುಳ್ಳು ಹೇಳ್ಬಿಡ್ತೀನೇನೋ ಅನ್ನೋ ಒಂದು ಭಾಸೆ. ನೀವು ಮೊನ್ನೆ ಬಂದೆ, ಲೇಟಾಗಿ ಬಂದೆ, ಗುರುಜಿ ಅಲ್ಲಿ ನೋಡ್ತಾಯಿದ್ರು, ಮತ್ತೆ ಈ ಹುಡುಗ ಲೇಟಾಗಿ ಬಂದಿದ್ದಾನೆ ಅಂತ ಅಂದ್ಕೊಂಡ್ರು. ಆದರೆ ನಾನು ಒಳಗೆ ಹೋಗೋ ತನಕ ಒಂದು ಕ್ಷಣ, ಒಂದು ಐದು ಸೆಕೆಂಡ್ ನಾನು ಒಳಗೆ ಬಂದೆ, ಅಮ್ಮ ಬಂದರು, ಫಾಸ್ಟಾಗಿ ಬಂದು ಕೂತ್ಕೊಂಡ್ರು. ಅಲ್ಲಿವರೆಗೂ ಅವ್ರ ಕರುಣೆ ತೋರಿಸ್ತಕ್ಕಂಥ ರೀತಿ ಏನಿತ್ತಲ್ಲ, ಅಲ್ಲಿಂದ ಅವ್ರು ಕೆಳಗಡೆ ಇಳಿದು ಬಂದರೆ ನಾವು ಓಡಬೇಕು ಓಡಬೇಕು ಓಡ್ಬೇಕು ಅನಿಸುತ್ತೆ. ಇದೆಲ್ಲ ಬರೋಕ್ಕೆ ಕಾರಣ ಆ ಸ್ಥಾನ, ಗುರುಸ್ಥಾನ. ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದ ನಮಕುತಿ ಅಂತ ನಾವು ಸುಮ್ಮನೆ ಪಾಠ ಕಲ್ತಿದ್ದೀವಿ ಅನ್ನೋದು ಆಗ ಆಗಬಾರ್ದು. ಆ ಅದನ್ನು ರೂಢಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಬ್ರಹ್ಮೋಪದೇಶ ಆದಾಗ ನನಗೆ ಆ ಒಂದು ಕಣ್ಣೀರೇನು ಬಂತಲ್ಲ, ಕಣ್ಣೀರು ಯಾಕೆ ಬರುತ್ತೆ? ನಮಗೆ ಸುಮ್ಮ ಸುಮ್ಮನೆ ಕಣ್ಣೀರು ಬರೋಲ್ಲ. ಕಣ್ಣಿನ ನೀರಿಗೆ ಅಷ್ಟು ಶಕ್ತಿ ಯಾವ ಯಾವ ವ್ಯಕ್ತಿಗೂ ಬರೋಕ್ಕೆ ಚಾನ್ಸಸ್ಸೇ ಇಲ್ಲ. ಸುಮ್ಮ ಸುಮ್ಮನೆ ಯಾರಿಗೋ ಒಬ್ರಿಗೆ ಅಳ್ತೀವಿ ಅನ್ನೋಕ್ಕೆ ಚಾನ್ಸೇ ಇಲ್ಲ. ಇವತ್ತು ನಿಮಗೆ ಒಂದು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ. ಇವತ್ತು ನಮಗೆ ದೊಡ್ಡಪ್ಪ ಆಗಬೇಕು, ಅವ್ರು ತೀರ್ಕೊಂಡಿದ್ದಾರೆ, ಅವ್ರ ಅಂತ್ಯ ಸಂಸ್ಕಾರಕ್ಕೆ ಹೋಗ್ಲೇಬೇಕಂತ ಅನಿವಾರ್ಯತೆ ಇತ್ತು. ಆದರೂ ಕೂಡ ಈ ಒಂದು ವಿಷಯನ ತಪ್ಪಿಸ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮ ಮನೇಲಿ ಇನ್ನೊಬ್ಬ ಸದಸ್ಯರನ್ನ ಕಳಿಸಿ ನಾನು ಇಲ್ಲಿ ಬಂದಿದ್ದೀನಿ. ಜೊತೆಗೆ ಇಲ್ಲಿ ಇನ್ನೊಂದೇನಂತಂದರೆ, ಕಣ್ಣೀರು ಯಾವ ಕಾರಣಕ್ಕೆ ಬರುತ್ತೆ ಅನ್ನೋದಾದರೆ, ನಮ್ಮಲ್ಲಿ ಬರ್ತಕ್ಕಂಥ ಭಾವೋದ್ವೇಗ. ನಮ್ಮ ಮನೆದೇವರು ವೀರಭದ್ರೇಶ್ವರ. ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನಾನು ಯಾವತ್ತೂ ಫಸ್ಟ್ ನಾನು ಅತಿಯಾದಂಥ ಎಕ್ಸ್ಪೆಕ್ಟೇಷನ್ಸ್, ದೇವ್ರ ಮೇಲೆ ನಾವೇನೇನು ಬೇಡ್ಕೊಂಡಿರ್ತೀವಿ, ಕೈ ಮುಗಿದು ಬೇಡ್ಕೊಂಡಿರ್ತೀವಿ, ದಶದಿಕ್ಕುಗಳಿಂದ ಹಿಂಗೆ ಕೈ ಜೋಡಿಸಿ ಬೇಡ್ಕೊಂಡಿರ್ತೀವಲ್ಲ, ಈ ಬೇಡ್ಕೊಂಡಂಥ ಬೇಡಿಕೆಗಳು ಬೇಗ ಈಡೇರದೇ ಇದ್ದಾಗ ದೇವ್ರನ್ನ ಮತ್ತೆ ನಾವು ಬೆಳಿಗ್ಗೆ ಅಭಿಷೇಕ ಮಾಡಿದ ತಕ್ಷಣ ಹಿಂಗೆ ಕಣ್ಣು ಮುಗಿದು ಕೈ ಮುಗಿದು ನೋಡಿದ ತಕ್ಷಣವೇ ಆ ದೇವ್ರ ಕಂಡ ಅಂದರೆ ಕಣ್ಣೀರು ತನ್ನ ಪಾಡಿಗೆ ತಾನೇ ಬರುತ್ತೆ. ವೀರಭದ್ರ ದೇವರಿಗೆ ಗುಗ್ಗಳ ಅಂತ ಮಾಡ್ತಾರೆ. ಆ ಗುಗ್ಗಳ ಮಾಡುವಾಗ ನಮ್ಮ ದೇಹದ ಪ್ರತಿ ನರನಾಡಿಗಳಲ್ಲೆಲ್ಲದರಲ್ಲೂ ಕೂಡ ವೀರಭದ್ರ ದೇವರೇ ಇದ್ದಾನೆ ಅನ್ನೋ ಭಾವನೆ ಬರುತ್ತೆ. ಯಾಕೆ ಅಂತ ಅನ್ನೋದಾದರೆ ಅವ್ರು ಪುರುವಂತಿಕೆ ಹೇಳ್ತಕ್ಕಂಥ ರೀತಿ ಹಂಗಿರುತ್ತೆ. ಅದನ್ನು ಕೇಳಿದಾಗ ನಮ್ಮ ದೇಹ, ನಮ್ಮ ಜೀವ, ಜೀವನ ಎಲ್ಲದೂ ಕೂಡ ಅರ್ಪಣೆ ಆಗ್ಬಿಟ್ಟಿದೆ ಅಂತ ಅನಿಸುತ್ತೆ. ಅಷ್ಟೊಂದು ಶಕ್ತಿ ಆ ದೇವ್ರು ನೋಡಿದಾಗ ಬರುತ್ತೆ ಅನ್ನೋದಾದರೆ, ಇಲ್ಲಿ ನನಗೆ ಭಜನೆ ಮಾಡಿದಾಗ ಆಯ್ತು. ಅದು ನಾಲ್ಕು ಭಜನೆ ಮಾಡಿದ್ವಿ. ನಾಲ್ಕು ಭಜನೆಯಲ್ಲೂ ನನಗೆ ಮೂರು ಸರಿ ಕಣ್ಣೀರು ಬಂತು. ನನಗೆ ಗೊತ್ತೇ ಇಲ್ಲ, ಉಮ್ಮಳಿಸಿ ಉಮ್ಮಳಿಸಿ ಹೇಳ್ತಾ ಇದ್ದೀನಿ ನಾನು.
ಯಾರಾದರೂ ಅದನ್ನು ನೋಡೋಕ್ಕೆ ಚಾನ್ಸೇ ಇಲ್ಲಲ್ಲ. ನನ್ನ ದುಃಖ ನನ್ನ ಖುಷಿ ನಾನೊಬ್ಬನೇ ಅನುಭವಿಸ್ಬೇಕು. ನೀನು ಯಾರು ಅಂತ ಕೇಳಿದ್ರು ಗುರೂಜಿ, ನೀನು ಯಾರು ಅಂತ ಕೇಳಿದರು. ಹಿಂದೆ ಕೂತ್ಕೊಂಡಿದ್ವಿ ಪ್ರಕಾಶ್ ಮತ್ತು ನಾನು ಹಿಂದೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನೀವು ನೀವ್ಯಾರು ನೀವ್ಯಾರು? ನಾನು ನಾನೇ. ಹಮ್ನಿಂದ ಹೇಳ್ಕೊತೀವಾ ನಾನು ನಾನೇ ಅಂತ? ಅವರು ನಾನು ನಾನೇ, ನಾನು ಪ್ರಕಾಶ್ ಅಂದರು, ನಾನು ವಿದ್ಯಾಧರ್ ಅಂದೆ. ನೀವೇನಂದ್ರು ಗೆಸ್ಟ್ ಲೆಕ್ಚರ್, ನಾನೇನಂದು ಸಿವಿಲ್ ಕಾಂಟ್ರಾಕ್ಟ್ರು. ಓಕೆ, ಇದೆಲ್ಲದರ ಹೊರತಾಗಿ ನಾನು ಯಾರು? ಅಸ್ತಿತ್ವನೇ ಇಲ್ಲ. ಆತ್ಮ ಬೇರೆ, ಜೀವ ಬೇರೆ, ದೇಹ ಬೇರೆ ಎಲ್ಲ ಹೇಳಿದರು ಗುರೂಜಿ. ನಾನು ಹೇಳಿದೆ ಆತ್ಮ ಜೀವ ಎರಡು ಬೇರೆ ಬೇರೆ ಗುರೂಜಿ ಅಂತ ಹೇಳಿದೆ. ಆದರೆ ಅದು ಹೆಂಗೆ ಅಂತ ಕೇಳಿದ್ರು. ಇದು ಶುದ್ಧ ಸುಳ್ಳು ಅಂತ ಹೇಳಿದ್ರು. ಇಲ್ಲ, ಎರಡು ಒಂದೇ ಅಂದರು. ಅತಿ ಶುದ್ಧ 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 ಅಪ್ಪಟ ಶುದ್ಧ ಸುಳ್ಳು ಅಂತ ಹೇಳಿದರು ಗುರೂಜಿ. ಅದು ಇವತ್ತಿಗೂ ನನಗೆ ಕ್ಲಾರಿಟಿ ಸಿಕ್ಕಿಲ್ಲ, ಎರಡು ಬೇರೆ ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಇದೆ, ಯಾಕೆ ಬೇರೆ ಅಂತಂದರೆ ಇವತ್ತು ಬೆಳಿಗ್ಗೆ ಸಾರಿ ಇವತ್ತು ಬೆಳಿಗ್ಗೆ ಏನು ಸೋಹಂ ಧ್ಯಾನ ಮಾಡಿದ್ವಲ್ಲ, ಆವಾಗ ನನಗಾಗಿದ್ದೇನಂತಂದರೆ ನನ್ನ ಮೇಲೆ ಏನೋ ಒಂದು ಕಿರೀಟ ಇತ್ತು. ನನ್ನ ದೇಹ ಗುರೂಜಿ ಹೇಳಿದರು ಅಂತಲ್ಲ, ಹೇಳಿದ ಮಾತ್ರಕ್ಕೆ ನಾವು ಅಕ್ಸ್ ಅಕ್ಸೆಪ್ಟ್ ಮಾಡ್ಕೋಬಾರ್ದು, ಅನುಭವ ಪಟ್ಟಾಗ ಮಾತ್ರ ಆಗುತ್ತೆ. ಅವ್ರು ಹೇಳಿದ್ರು ಅಂದ ತಕ್ಷಣ ಅದನ್ನೇ ನಾವು ಭ್ರಮೆಯಲ್ಲಿ ಇಟ್ಕೊಂಡು ಅದನ್ನು ಮಾಡಿಬಿಟ್ರೆ ಭ್ರಮೆ ಆಗ್ಬಿಡುತ್ತೆ. ಆದರೆ ಅನುಭವ ಪಡ್ಕೊಂಡು ಮಾಡಬೇಕು. ಅದನ್ನು ಮಾಡಿದೆ. ಬಾಜು ಕೂತ್ಕೊಂಡಿದ್ರು ಎಲ್ಲರೂ, ಯಾರ್ದೋ ದೇಹ ಬಡೀತು, ಸುಮ್ಮನೆ ಹಿಂಗೆ ಮಲ್ಕೊಂಡಿದ್ದೀನಿ. ನನ್ನ ದೇಹ ಎಲ್ಲೋ ಮೇಲ್ಗಡೆ ಇದೆ, ನನ್ನ ದೇಹ ಕೆಳಗಡೆ ಇದೆ, ನನ್ನ ಮನಸ್ಸೆಲ್ಲೋ ಮೇಲ್ಗಡೆ ಇದೆ ಅಂತ ಅನಿಸ್ತಾಯಿತ್ತು. ಸತ್ಯವಾಗಲೂ ಅದು ನನಗೆ ದರ್ಶನ ಆಯಿತು. ದೇವ್ರ ದರ್ಶನ ಆಗಿಲ್ಲ, ಆದರೆ ಭಜನೆ ಮಾಡಿದಾಗ ನಾನು ದೇವ್ರು ನೋಡಿದಾಗ ಏನು ಅನುಭವ ಆಗಿತ್ತೋ ಆ ಅನುಭವ ನನಗಾಯಿತು. ಈಗೆಲ್ಲರಿಗೂ ನಮಗೆಲ್ಲರಿಗೂ ಹೊಟ್ಟೆ ಹಸ್ತಿದೆ ಒಂದು. ಎರಡನೇದು, ಕೆಲವೊಬ್ಬರಿಗೆ ಅದನ್ನು ಉಣ್ಬೇಕು ತಿನ್ನಬೇಕು ಅನಿಸ್ತಾ ಇದೆ. ನಿಜ ಹೇಳ್ತೀನಿ, ನೀನು ಯಾರಾದರೂ ಬಂದು ಇಲ್ಲಿ ನಿಮ್ಮ ಒಪಿನಿಯನನ್ನು ಶೇರ್ ಮಾಡಿಕೊಂಡ್ರೆ ಆ ಹಸಿವು ಕೂಡ ಹಿಂಗೆ ಹೋಗ್ಬಿಡುತ್ತೆ. ಈಗ ಆಗ್ತಾ ಇರೋದು ನನಗೆ ಅದೇ. ಈಗ ಬಂದು ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಲ್ಲ, ನಾನು ಹಂಗೆ ಹಸಿವು ಕೂಡ ಹಿಂಗೆ ಹೋಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಈ ಒಂದು ಧ್ಯಾನ. ಗುರೂಜಿ ಸುಮ್ಮ ಸುಮ್ಮನೆ ನಾವು ಹೇಳ್ತೀವಲ್ಲ, ಇವ್ರು ಹೇಳಿದರು ಅವರು ಯಾರನ್ನೂ ಅಟ್ಟಕ್ಕೇರಿಸೋ ಅವಶ್ಯಕತೆ ಇಲ್ಲ. ಇದು ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ ಗುರೂಜಿ ನಮ್ಮ ಸೂಕ್ತ ಮನಸ್ಸುಗಳನ್ನು ಬಡಿದು ಎದ್ದ ಎದ್ದೇಳಿಸ್ತಾ ಇದ್ದಾರೆ. ಬರೀ ನಮಗೆ ಪ್ರಾಣಾಯಾಮ ಕಲಿಸಿದ್ರು, ನಮ್ಮ ಆರೋಗ್ಯ ಅಷ್ಟೇ ನೋಡಿದರು ಅಂತಲ್ಲ, ಇದರಲ್ಲಿ ನಮ್ಮ ತಂದೆ ತಾಯಿ ನಿನ್ನೆ ಕೊಟ್ಟಂಥ ವರ್ಕನ್ನು ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಯಾಕೆ ಅವ್ರು ನಮಗೆ ಹೋಮ್ವರ್ಕ್ ಕೊಡ್ತಾಯಿದ್ರು, ಅದರ ಅವಶ್ಯಕತೆ ಏನಿತ್ತು ಅವ್ರಿಗೆ? ಅವ್ರು ಸುಮ್ಮನೆ ಹಿಂಗೆ ಬರ್ದು ಬಂದು ಟಿಕ್ ಮಾಡಿಕೊಟ್ಟು ಹೋಗ್ಬಿಟ್ರಾ? ಇಲ್ಲ, ಪ್ರತಿಯೊಂದು ಅಕ್ಷರ ಸಹ ಓದಿದ್ದಾರೆ ಗುರೂಜಿ. ಅದ್ರ ಜೊತೆಗೆ ಆ ಹೋಮ್ವರ್ಕ್ ಮಾಡೋದ್ರಿಂದ ಏನು ಅಂತಂದರೆ, ನೀವು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿದ್ರಿ, ನೀವು ಈ ಕ್ಲಾಸಲ್ಲಿ ಇದ್ರಾ, ಇದ್ದೇನದಾದರೆ ಹೆಂಗಿದ್ರಿ, ಅದನ್ನು ಪರೀಕ್ಷೆ ಮಾಡ್ಕೊಳ್ಳಿಕ್ಕೆ ಅವ್ರು ಪರೀಕ್ಷೆ ಮಾಡ್ತಾಯಿಲ್ಲ, ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಬರ್ಕೊಂಬರ್ರಿ ಅಂತ ಹೇಳಿದ್ರು. ಅದರಲ್ಲಿ ನಾವು ಬರ್ಕೊಂಬಂದ್ರೆ ಬೇಕಾಬಿಟ್ಟಿ ಬರ್ಕೊಂಬಂದರೆ ಅದು ನಮಗೆ ನಾವು ಮಾಡ್ಕೊಳ್ತಕ್ಕಂಥ ದ್ರೋಹ. ಇಲ್ಲಿ ಇದು ನನಗೆ ಅನುಭವ ಆಗಿರ್ತಕ್ಕಂಥದ್ದು. ನಾನು ಟೀಚರ್ ಅಂತನೋ ಇನ್ನೊಂದು ಅಂತನೋ ಹೇಳ್ತಿಲ್ಲ, ಬಟ್ ಟೀಚರ್ ಆದರೂ ಅಥವಾ ಶಿಕ್ಷಕ ಆದರೂ ಇನ್ನೊಬ್ಬ ಗುರು ಮುಂದೆ ನಾವು ತಲೆ ಬಾಗಲೇಬೇಕು. ಆ ತಲೆ ಬಾಗಿದಾಗ ಮಾತ್ರ ನಮಗೆ ಒಳ್ಳೆ ಏನಾದ್ರು ಏನಾದರೂ ಒಂದು ಸಿಗಬೇಕು, ಸಿದ್ಧಿ ಆಗಬೇಕು ಅಂದರೆ ಅದಕ್ಕೆ ಮಾತ್ರ ಸಾಧ್ಯ. ಇದ್ರ ಜೊತೆಯಲ್ಲಿ ಒತ್ತಡಗಳನ್ನ ರಹಿತವಾಗಿ ಹೆಂಗೆ ಸಾಗಿಸ್ಬೇಕು ಜೀವನ ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಇಲ್ಲಿಗೆ ಇನ್ನೊಂದು ನನಗೆ ಕಾರಣ ಬ ಈ ಒಂದು ಧ್ಯಾನಕ್ಕೆ ಕಲಿಬೇಕು, ಈ ಪ್ರಾಣಾಯಾಮಗಳನ್ನ ಕಲಿಬೇಕು ಅನ್ನೋ ಕಾರಣ ನನ್ನ ಸೊಸೆ.
ಈ ಪರಿಣಿತ ಅಂತ ಹೇಳಿ ಇದ್ದಾಳೆ, ಇವಳು ಆಲ್ರೆಡಿ ಒಂದೂವರೆ ವರ್ಷ ಒಂದು ವರ್ಷದ ಕೆಳಗಡೆ ಹೋಗಿದ್ಲು, ಗಾಂಧಾರಿ ವಿದ್ಯೆ ಕಲ್ತಿದ್ದಾಳೆ. ತನ್ನ ತಾಯಿನ ನೋಡ್ದೇ ಕಣ್ಣು ಮುಚ್ಕೊಂಡು ಎಲ್ಲೇ ಬಿಟ್ಟರು ಕೂಡ ಹೋಗಿ ಮುಟ್ತಾಳೆ, ತನ್ನ ತಾಯಿ ನೋಡ್ತಾಳೆ. ಜೊತೆಗೆ ಅಷ್ಟೇ ಯಾಕೆ ನನಗೆ ಇಲ್ಲಿ ಪೈನ್ ಬರ್ತಾಯಿತ್ತು, ರೈಟ್ ಸೈಡ್ ಪೈನ್ ಬರ್ತಾಯಿತ್ತು, ಒಂದೇ ಕಡೆ ಮಲ್ಕೊಂಡು ಅದು ನಾನು ಏನೇನೋ ಯೋಚನೆ ಮಾಡ್ತಾಯಿದ್ದೆ, ನೀರಿನಂಶ ಕಡಿಮೆ ಆದಾಗ ಪೈನ್ ಬರುತ್ತೆ ಅಂತ ಹೇಳಿದರು ಡಾಕ್ಟ್ರು. ಬಟ್ ನನಗೆ ಅಂದರೆ ನಾನು ಹೆಂಗೆ ಅಂದರೆ half knowledge is most dangerous ಅಂತ ಹೇಳ್ತಾರೆ. ಸರ್, ನಾವೇನೋ ತಿಳ್ಕೊಂಡಿರ್ತೀವಿ, ಗೂಗಲ್ ಸರ್ಚ್ ಮಾಡ್ತೀವಿ, ಅದು ಬಂದ ತಕ್ಷಣ ಏನು ಮಾಡ್ಬಿಡ್ತೀವಿ, ಸರ್ಚ್ ಮಾಡಿ ಓಕೆ ಇದು ಇರ್ಬೋದೇನೋ, ಅಲ್ಪ ಸ್ವಲ್ಪ ನಾಲೆಜ್ ಇರುತ್ತಲ್ಲ ಸರ್ಚ್ ಮಾಡೋದು, ಸರ್ಚ್ ಮಾಡ್ಕೊಂಡು ನಾವು ಮೆಡಿಕಲ್ ಯಾವುದು ಎಮ್ ಬಿ ಬಿ ಎಸ್ ಮಾಡ್ಕೊಂಡು ಥರ ಫೀಲ್ ಆಗ್ಬಿಡ್ತೀವಿ, ಅಥವಾ ಯಾರೋ ಡಾಕ್ಟ್ರ್ ಕೊಟ್ಟ ಅಂತ ಗುಳಿಗೆ ತಗೊಂಡು ನುಂಗ್ಬಿಡ್ತೀವಿ, ಅಥವಾ ಇನ್ನೊಬ್ರು ಯಾರೋ ಹೇಳಿದ್ರು ಅಂತ ಮಾಡ್ಬಿಡ್ತೀವಿ. ಅದಾಗಬಾರ್ದು. ಅಥವಾ ನಮಗೆ ನಾವೇ ಯಾವುದೋ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಂಡ್ಬಿಡ್ತೀವಿ. ಇವೆಲ್ಲ ಮಾಡಬಾರ್ದು ಅಂತೇಳಿ ಒಂದು ಸರಿ ನಾನೇನು ಸ್ಕ್ಯಾನ್ ಮಾಡ್ಸೋಣ ಹಂಗೆ ಹಿಂಗೆ ಏನೇನೋ ಫೀಲ್ ಆಯಿತು. ಬಟ್ ಒಂದು ಸರಿ ನಮ್ಮ ಹೇಳಿದೆ, ಪರಿಣಿತ ಏನಿದೆ ನೋಡು ಅಂತ ಹೇಳಿದ್ರೆ, ಮಾಮ ಇದು ಇಲ್ಲಿ ಹಿಂಗಿದೆ, ಈ ಹಾರ್ಟ್ ಇದೆ, ಇಲ್ಲಿ ಲಂಗ್ಸ್ ಇದ್ದಾವೆ, ಕೆಳಗಡೆ ಹಿಂಗೆ ಒಂದು ಚಿ ಸಣ್ಣ ಚೀಲ ಇದ್ದಂಗೆ ಐತೆ, ಕಣ್ಣು ಮುಂದೆ ಅಪಿಯರ್ ಆಗ್ತಾಯಿದೆ. ಅವಳಿಗೆ ನಮ್ಮ ದೇಹದ ಸ್ಟ್ರಕ್ಚರ್ ಹೆಂಗಿದೆ ಅಂತ ಗೊತ್ತಿಲ್ಲ, ಕಲಿಯೋಕ್ಕಿನ್ನೂ ವಯಸ್ಸಿದೆ ಅವಳಿಗೆ, ಎಂಟು ಒಂಬತ್ತನೇ ಕ್ಲಾಸಲ್ಲಿ ಬರುತ್ತೆ. ಆದರೆ ಈಗಲೇ ಅದು ಹೆಂಗಿದೆ ಸ್ಟ್ರಕ್ಚರ್ ಅಂತ ಹೇಳಿ ಸುಮ್ಮನೆ ಹಿಂಗೆ ನೋಡ್ತಾಳೆ, ಕಣ್ಣಿಗೆ ಕಟ್ಟಿದ್ದೀನಿ ರೀ, ಕಣ್ಣಿಗೆ ಕಟ್ಟಿದ್ದೀನಿ, ಇಲ್ಲಿಂದ ನೋಡ್ತಾಳೆ, ಹೇಳ್ತಾಳೆ. ಅಷ್ಟು ಅದು ಹೆಂಗೆ ಅರ್ಥನೇ ಆಗ್ತಿಲ್ಲ ನನಗೆ. ಗಾಂಧಾರಿ ವಿದ್ಯೆ ಅದು ಕೇಳಿದ್ದೆ ನಾನು, ಬಟ್ ನನ್ನ ಸೊಸೆನಲ್ಲೇ ಅದು ಬಂತು ಅಂದರೆ ನನ್ನ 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 ಸೊಸೆಯಿಂದ ನನಗೆ ಎರಡು ಮೂರು ಸರಿ ನನ್ನನ್ನು ರೆಕಗ್ನೈಸ್ ಮಾಡಿದ್ದಾರೆ, ಇವ್ರ ಸೊಸೆ ಇವರ ಸೊಸೆನೇ ಗಾಂಧಾರಿ ವಿದ್ಯೆ ಕಲ್ತಿರೋದು ಅಂತೇಳಿ. ಇದಕ್ಕಿಂತ ಖುಷಿ ವಿಷಯ ಬೇರೆ ಯಾವ ಯಾವುದೂ ಇಲ್ಲ ನನಗೆ. ಅದ್ರ ಜೊತೆಯಲ್ಲಿ ಅವಳಿಂದನೇ ನನಗೆ ಈ ಧ್ಯಾನಕ್ಕೆ ಬರಬೇಕು, ಕಲಿಬೇಕು ಅನ್ನೋ ಆಸಕ್ತಿ ಮೂಡಿದ್ದು. Thank you. ಇಷ್ಟು ಅವಕಾಶ ಮಾಡಿಕೊಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದ ತಿಳಿಸ್ತಾ. ಧನ್ಯವಾದ.